ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರಸ್ತುತ ಮಳೆಗಾಲವಿರುವುದರಿಂದ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತಿದ್ದು, ಈ ಕಾರಣದಿಂದ ಕೆಲವು ಸಾವುಗಳನ್ನು ಸಹ ನಾವು ಕಂಡಿದ್ದೇವೆ. ಹಾಗಾಗಿ ಈ ಒಂದು ಮಾರಕ ಕಾಯಿಲೆ ಡೆಂಗ್ಯೂ ಕಂಡು ಬಂದಾಗ ನಿರ್ಲಕ್ಷ್ಯ ಮಾಡದೆ ಸೂಕ್ತ ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಬಹುದು. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ದಲ್ಲಿ ಸಾವು ಬಹುತೇಕ ಖಚಿತ ಎಂದೇ ಹೇಳಬಹುದು. ಒಂದು ಸಣ್ಣ ಸೊಳ್ಳೆಯಿಂದಾಗಿ ಜೀವನವೇ ನಶಿಸುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಎಲ್ಲರಿಗೂ ಡೆಂಗ್ಯೂ ಜ್ವರದ ಬಗ್ಗೆ ಕಾಳಜಿ ವಹಿಸಿ ಈ ಒಂದು ಡೆಂಗ್ಯೂವನ್ನು ತಡೆಗಟ್ಟಲು ಮುಂಜಾಗ್ರತಾ ಕ್ರಮಗಳ ಕುರಿತು ಇವತ್ತು ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ Saragur ತಾಲೂಕಿನ ಬಿ.ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ Dr Chandrashekar ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಮತ್ತು ಆತ್ಮೀಯ ಕೇಳುಗರಿಗೂ ನಮಸ್ಕಾರ.
ಇತ್ತೀಚೆಗೆ ಈ ಒಂದು ಡೆಂಗ್ಯೂ ಪ್ರಕರಣಗಳು ನಮ್ಮ ದೇಶದಲ್ಲೆಡೆ ಹೆಚ್ಚಾಗಿ ಕಂಡುಬರ್ತಿದೆ. ಹಲವು ಸಾವು ನೋವುಗಳನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಈ ಒಂದು ಡೆಂಗ್ಯೂಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ನಮ್ಮ ಒಂದು ಬಾನುಲಿ ಕೇಂದ್ರಕ್ಕೆ ಬಂದಿರತಕ್ಕಂಥದ್ದು ಬಹಳ ಸಂತೋಷ ಸರ್. ಸರ್, ಮೊದಲನೇದಾಗಿ ಈ ಒಂದು ಡೆಂಗ್ಯೂ ಜ್ವರ ಅಂತಂದ್ರೆ ಏನು ಸರ್?
ಈ ಡೆಂಗು ಜ್ವರ ಅನ್ನೋದು ಒಂದು ವೈರಸ್ಸಿಂದ ಬರ್ತಕ್ಕಂಥ ಒಂದು ಜ್ವರ. ಡೆಂಗು ವೈರಸ್ ಅಂತ ನಾವು ಹೇಳ್ತೀವಿ.
ಹೌದು.
ಅದರಿಂದ ಬರ್ತಕ್ಕಂಥ ಜ್ವರ ಸಾಮಾನ್ಯವಾಗಿ ಈಗ ಎಲ್ಲರಿಗೂ ಗೊತ್ತಿರೋ ಅಂತೆ ಅದು ಸೊಳ್ಳೆಯಿಂದ, ಈ ಒಬ್ಬ ಏನು ಸೋಂಕಿತ ವ್ಯಕ್ತಿಯಿಂದ ಸೊಳ್ಳೆ ಮೂಲಕ ಎಲ್ರಿಗೂ ಹರಡುತ್ತೆ.
ಸರ್, ಈಗ ತಾವು ಹೇಳಿದ್ರಿ ಸೊಳ್ಳೆಯಿಂದ ಈ ಒಂದು ಡೆಂಗ್ಯೂ ಜ್ವರ ಹರಡುತ್ತೆ ಅಂತ. ಹೇಗೆ ಸರ್, ಯಾವ ರೀತಿಯಾಗಿ ಈ ಒಂದು ಡೆಂಗ್ಯೂ ಜ್ವರ ಹರಡುತ್ತೆ ಅಥವಾ ಯಾವ ಥರ ಸೊಳ್ಳೆಯಿಂದ ಸರ್?
ಈಗ ಒಬ್ಬ ವ್ಯಕ್ತಿಯಲ್ಲಿ ಈ ಡೆಂಗು ವೈರಸ್ ಅವನಿಗೆ ಸೋಂಕಿತ ಆಗಿದೆ ಅಂತಂದರೆ ಆ ವೈರಸ್ಸು ಆ ವ್ಯಕ್ತಿಯ ರಕ್ತದಲ್ಲಿ ಪರಿಚಲನೆ ಆಗ್ತಾ ಇರುತ್ತೆ.
ಹ್ಮ್
ಈ ಸೊಳ್ಳೆಗೆ ಏನಪ್ಪ ಅಂತಂದರೆ ತನ್ನ ಸಂತಾನೋತ್ಪತ್ತಿಗಾಗಲಿ ಮತ್ತು ತನ್ನ ಜೀವಕ್ಕೆ ತನ್ನ ಜೀವನಕ್ಕಾಗಿ.
ಹ್ಮ್
ಅದರೊಳಗೂ ಮುಖ್ಯವಾಗಿ ಹೆಣ್ಣು ಸೊಳ್ಳೆಗಳು ಮಾತ್ರ ಈ ಕಚ್ಚೋದು ಮತ್ತು ಅದನ್ನು ಮಾನವನ ಅಥವಾ ಪ್ರಾಣಿಗಳ ರಕ್ತದ ಮೇಲೆ ಅವು ಬದುಕೋದು. ಸೊ ಅದಕ್ಕೆ ರಕ್ತ ಬೇಕಾಗಿರುತ್ತೆ, ಅದು ಮಾನವನನ್ನು ಕಚ್ಚುತ್ತೆ. ಸೊ ಆಗ ಆ ರಕ್ತವನ್ನು ಅದು ಹೀರಿಕೊಂಡಾಗ ಆ ರಕ್ತದಲ್ಲಿ ಈ ಸೋಂಕಿತ ವ್ಯಕ್ತಿಯ ರಕ್ತದಲ್ಲಿರ್ತಕ್ಕಂಥ ವೈರಾಣು ಸಹ ಆ ಸೊಳ್ಳೆಯ ದೇಹ ಸೇರುತ್ತೆ. ಅದು ಮತ್ತೆ ಇನ್ನೊಬ್ಬ ವ್ಯಕ್ತಿಗೆ ಕಡಿದಾಗ ನೇರವಾಗಿ ಆ ವೈರಸ್ಸು ಇನ್ನೊಬ್ಬ ವ್ಯಕ್ತಿಗೆ ಹರಡುತ್ತೆ. ಒಂದು. ಎರಡನೇದಾಗಿ ಆ ರಕ್ತ ಕುಡಿದಂಥ ಸೊಳ್ಳೆ ಮತ್ತೆ ಮೊಟ್ಟೆ ಇಡುತ್ತೆ. ಸೊ ಕೆಲವೊಮ್ಮೆ ಏನಪ್ಪಾ ಅಂತಂದ್ರೆ ಅದು ತನ್ನ ಮೊಟ್ಟೆ ಇಟ್ಟು ಮತ್ತೆ ಏನು ಸಂತಾನೋತ್ಪತ್ತಿ ಮಾಡುತ್ತಲ್ಲ, ಆ ಸೊಳ್ಳೆಗಳಿಗೂ ಸಹ ಈ ವೈರಸ್ಸು ಸೇರಿರೋಂಥ ಸಾಧ್ಯತೆಗಳು ಇರುತ್ತೆ.
ಅಂದರೆ ತಾವು ಹೇಳ್ದಂಗೆ ಏನು ಒಂದು ಸೊಳ್ಳೆಯಿಂದಲೇ ಹೆಚ್ಚು ಈ ಒಂದು ಡೆಂಗ್ಯೂ ಪ್ರಕರಣಗಳು ಅಥವಾ ಡೆಂಗ್ಯೂ ಜ್ವರ ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಇದನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಸರ್, ಅದೇ ರೀತಿ ಸರ್, ಈಗ ಡೆಂಗ್ಯೂ ಜ್ವರ ಅಂತ ಬಂದಾಗ ಅಥವಾ ಹೇಗೆ ನಾವು ಕಂಡುಹಿಡಿಯೋದು ಅಥವಾ ಏನಾದ್ರು ಲಕ್ಷಣಗಳು ಕಾಣಿಸ್ಕೊಳುತ್ತಾ, ಯಾವ ರೀತಿ ಲಕ್ಷಣಗಳು ಕಂಡುಬರುತ್ತೆ ಸರ್?
ಸಾಮಾನ್ಯವಾಗಿ ಮೊದಲನೇದಾಗಿ ಸುಸ್ತು ಆಗಿ ಕಾಣಿಸ್ಕೊಳ್ಳುತ್ತೆ. ನಂತರ ತುಂಬ ವಿಪರೀತವಾದ ಜ್ವರ ಬರುತ್ತೆ, ಹೈ ಗ್ರೇಡ್ ಫೀವರ್ ಅಂತ ನಾವು ಹೇಳ್ತೀವಿ. ಅವ್ರಿಗೆ ಈ ಕಣ್ಣಿನ ಭಾಗ ಎಲ್ಲ ನೋವು ತುಂಬ ನೋಯ್ತಾ ಇದೆ ಅನ್ಸುತ್ತೆ, ತಲೆನೋವು ತುಂಬ ಬರುತ್ತೆ, ತುಂಬ ಮೈಕೈ ನೋವಿರುತ್ತೆ, ಎಲ್ಲ ಕೀಲುಗಳೆಲ್ಲ ತುಂಬ ನೋವಿರುತ್ತೆ, ಸುಸ್ತಾಗ್ತಾ ಇರುತ್ತೆ. ಇದು ಸಾಮಾನ್ಯವಾಗಿ ಜ್ವರದ ಲಕ್ಷಣದ ಜೊತೆಗೆ ಕಾಣಿಸ್ಕೊಳ್ಳುವಂಥದ್ದು. ನಂತರ ಇದು ಉಲ್ಬಣಗೊಂಡಾಗ ಇನ್ನು ಬೇರೆ ಬೇರೆ ಲಕ್ಷಣಗಳಿದೆ. ಆಗ ಏನಪ್ಪಾ ಅಂತಂದ್ರೆ ಹೊಟ್ಟೆ ನೋವು ಬರ್ಬೋದು, ತೀವ್ರತರವಾದ ವಾಂತಿ, ಮತ್ತೆ ಉಸಿರಾಟದ ತೊಂದರೆ, ಮತ್ತೆ ಬೇರೆ ಬೇರೆ ಅದರದ ಕಾಂಪ್ಲಿಕೇಶನ್ ಏನು ಏನ್ ಹೇಳ್ತೀವಿ, ಡೆಂಗು ಹೆಮೊರೇಜಿಕ್ ಶಾಕ್ ಸಿಂಡ್ರೋಮ್ಗೆ ಹೋದಾಗ ಆ ಸಂದರ್ಭದಲ್ಲಿ ಮೂಗಲ್ಲಿ, ಬಾಯಲ್ಲಿ ಅಥವಾ ಅವರು ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಮಾಡಿದಾಗ ಅದರಲ್ಲಿ ರಕ್ತ ಬರೋಂಥ ಸಾಧ್ಯತೆ ಇರುತ್ತೆ. ಮೈಯಲ್ಲೆಲ್ಲ ಸಣ್ಣ ಸಣ್ಣದಾಗಿ ಕೆಂಪಾದಂಥ ಮಚ್ಚೆಗಳು, ರ್ಯಾಷಸ್ ಆ ಥರ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಅದು ಉಲ್ಬಣಗೊಂಡಂತೆ ರೋಗ ಲಕ್ಷಣಗಳು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಕಾಣಿಸ್ಕೊಳ್ಳುತ್ತೆ.
ಸರ್, ಈಗ ತಾವು ಹೇಳಿದ್ರಿ ಈ ಥರ ಒಂದು ಹಲವಾರು ಲಕ್ಷಣಗಳು ಈ ಒಂದು ಡೆಂಗ್ಯೂಗೆ ಸಂಬಂಧಪಟ್ಟಂತೆ ಕಾಣಿಸ್ಕೊಳ್ಬಹುದು ಅಂತ. ಈಗ ಏನಾದರೂ ಕಾರಣಗಳು ಅಂತ ಬಂದಾಗ ಡೆಂಗ್ಯೂ ಜ್ವರಕ್ಕೆ ನಿಖರವಾದ ಕಾರಣಗಳೇನ ಹೇಗಿರ್ಬೋದು ಸರ್? ಅದು ಸಮುದಾಯದಲ್ಲಿರ್ಬೋದು ಅಥವಾ ಮನೆ ಸುತ್ತಮುತ್ತ ಇರ್ಬೋದು, ಏನಾದ್ರು ಪ್ರಮುಖ ಕಾರಣಗಳು ಅಂತ ಬಂದಾಗ ಯಾವ ರೀತಿ ಕಾರಣಗಳಾಗುತ್ತೆ ಸರ್?
ಈಗ ನಿಖರವಾದ ಕಾರಣ ಅಂತ ಬಂದರೆ ಡೆಂಗು ವೈರಸ್, ಇದೊಂದು flavi virus, R N A virus ಅಂತ ಹೇಳ್ತೀವಿ. ಇದರಲ್ಲಿ ಸುಮಾರು ಒಂದು ನಾಲ್ಕು ಪ್ರಭೇದಗಳಿದ್ದಾವೆ. D N V one, D N V two, D N V three, D N V four, ಅಂದರೆ dengue virus one two three four ಅಂತೇಳಿ ನಾಲ್ಕು ಪ್ರಭೇದಗಳಿದ್ದಾವೆ. ಇಲ್ಲಿ ಯಾವುದಾದ್ರೂ ಒಂದು ಪ್ರಭೇದ ಒಬ್ಬ ಮನುಷ್ಯನಿಗೆ ಸೋಂಕು ಸೋಂಕನ್ನು ಉತ್ಪತ್ತಿ ಮಾಡ್ಬೋದು. ನಾವು ಇಲ್ಲಿ ವಿಚಾರ ಕೇಳ್ಬೋದು, ಹಾಗಾದ್ರೆ ಒಂದ್ಸರಿ ಡೆಂಗು ಬಂದಮೇಲೆ ಮತ್ತೆ ಯಾಕೆ ಬರುತ್ತೆ, ಯಾಕೆ ಅದಕ್ಕೆ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಬಂದು ಮತ್ತೆ ಇನ್ನೊಂದ್ಸರಿ ಬರೋದನ್ನ ಅದು ತಡೆಯಲ್ಲ, ಮತ್ತೆ ಮತ್ತೆ ಯಾಕೆ ಡೆಂಗು ಈ ಥರ ಆಗುತ್ತೆ ಅಂತೇಳಿ. ಇಲ್ಲಿ ನಾಲ್ಕು ಪ್ರಭೇದಗಳಿರೋದ್ರಿಂದ ಯಾವ್ದಾದ್ರು ಒಂದು ಪ್ರಭೇದಕ್ಕೆ ಸೋಂಕು, ಒಂದು ಪ್ರಭೇದದಿಂದ ಸೋಂಕು ಉಂಟಾಗಿದ್ರೆ ಅದು ಆ ಪ್ರಭೇದಕ್ಕೆ ಮಾತ್ರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಉತ್ಪತ್ತಿಯಾಗಿರುತ್ತೆ. ಇನ್ನು ಅವರ ಜೀವಿತಾವಧಿಯಲ್ಲಿ ಆ ಪ್ರಭೇದದಿಂದ ಸೋಂಕಿತರಾದರೆ ಯಾವುದೇ ಕಾರಣಕ್ಕೂ ಡೆಂಗು ಬರಲ್ಲ. ಆದರೆ ಇನ್ನೂ ಮೂರು ರೀತಿಯಾದಂಥ ಪ್ರಭೇದಗಳು ಉಳಿದಿರುತ್ತೆ. ಸೊ ಆ ಪ್ರಭೇದ ಏನಾದರೂ ಎರಡನೇ ಬಾರಿಗೆ ಬಂದಾಗ ಸ್ವಲ್ಪ ಅವರಲ್ಲಿ ತೀವ್ರತರವಾದ ಡೆಂಗು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಏನಂತಂದ್ರೆ ಡೆಂಗು ಹೆಮೊರೇಜಿಕ್ ಶಾಕ್ ಸಿಂಡ್ರೋಮ್ ಅಂತ ನಾವು ಹೇಳ್ತೀವಿ, ಮತ್ತೆ ಬಹು ಅಂಗಾಂಗ ವೈಫಲ್ಯಕ್ಕೆ ಹೋಗೋಂಥ ಸಮಸ್ಯೆಗಳು, ಈ ರೀತಿ ಸೆಕೆಂಡರಿ ಇನ್ಫೆಕ್ಷನ್ ಅಂತ ನಾವೇನು ಹೇಳ್ತೀವಿ, ಈ ಥರ ತುಂಬ ರೋಗದ ಲಕ್ಷಣಗಳು ತೀವ್ರತರವಾಗಿರುವ ಸಾಧ್ಯತೆ ಇರುತ್ತೆ, ಮತ್ತೆ ತುಂಬ ಪ್ರಾಣಾಪಾಯಕಾರಿಯಾಗಿಯೂ ಇರುತ್ತೆ.
ಸರ್, ಈಗ ತಾವು ಹೇಳ್ದಂಗೆ ಈಗ ಈ ಥರ ಲಕ್ಷಣಗಳು ಕಂಡು ಬಂದ ತಕ್ಷಣ ನಾವು ಡೆಂಗ್ಯೂ ಅಂತ ತಿಳ್ಕೊಳ್ಬೇಕು ಅಥವಾ ಹೇಗೆ ಈ ಒಂದು ರೋಗವನ್ನು ನಾವು ನಿರ್ಣಯ ಮಾಡೋದು, ಅಥವಾ ಯಾವ ರೀತಿ ಒಂದು ಟೆಸ್ಟ್ಗಳ ಮುಖಾಂತರ ಇದನ್ನು ನಾವು ಕಂಡುಹಿಡಿಬಹುದು ಸರ್?
ಮುಖ್ಯವಾಗಿ ನಮಗೆ ರೋಗ ಲಕ್ಷಣಗಳು ಈಗ ಏನು ಹೇಳ್ದೋ ಈ ರೀತಿ ಜ್ವರ ಎಲ್ಲ ಏನು ಕಾಣಿಸ್ಕೊಳ್ಳುತ್ತೆ, ಆವಾಗ ಸಾಮಾನ್ಯವಾಗಿ ಈಗ ಬೇರೆ ಬೇರೆ ಸಮಸ್ಯೆಗಳಿಂದನೂ ಸಹ ಜ್ವರ ಬರುತ್ತೆ. ಸೊ ಬೇರೆ ರೆಸ್ಪಿರೇಟರಿ ಇನ್ಫೆಕ್ಷನ್ ಇರ್ಬೋದು, ಬೇರೆ ಕಾರಣಗಳಿರ್ಬೋದು. ಸೊ ಇದರಿಂದನೂ ಜ್ವರ ಬರ್ಬೋದು. ಆದರೆ ಪ್ರಮುಖವಾಗಿ ವೈರಸ್ ಇನ್ಫೆಕ್ಷನ್ ಆದಾಗ ಈಗಾಗಲೇ ಹೇಳ್ದಂಗೆ ತೀವ್ರತರವಾದ ಜ್ವರ, ಅಂದರೆ ಹೈ ಗ್ರೇಡ್ ಟೆಂಪ್ರೇಚರ್, ತುಂಬ ತಲೆನೋವು, ಜೊತೆಗೆ ಕಣ್ಣಿನ ಭಾಗಗಳಲ್ಲಿ ತುಂಬ ತೀವ್ರತರವಾದ ನೋವು, ಮೈಕೈ ನೋವು, ಮತ್ತು ಎಲ್ಲ ಕೀಲುಗಳಲ್ಲೂ ತುಂಬ ತೀವ್ರತರವಾದ ನೋವು, ಸುಸ್ತು. ಕೆಲವೊಮ್ಮೆ ಅದು ಯಾವ ಅಂಗಾಂಗಗಳನ್ನ ಅದು ಅಫೆಕ್ಟ್ ಮಾಡುತ್ತೋ ಅದಕ್ಕೆ ಸಂಬಂಧಪಟ್ಟಂತ ಕೆಲವು ಲಕ್ಷಣಗಳು ಕಂಡುಬರುತ್ತೆ. ಉದಾಹರಣೆಗೆ ಅದು ಮಿದುಳನ್ನ ಎಫೆಕ್ಟ್ ಮಾಡಿದಾಗ ಎನ್ಸೆಫಲೈಟಿಸ್ ಅಥವಾ ಮೆನೆಂಜೈಟಿಸ್ ಆದಾಗ, ಡೆಂಗು ಎನ್ಸೆಫಲೈಟಿಸ್ ಈ ಥರ ಆದಾಗ ಅವರಲ್ಲಿ ತುಂಬ ಇರಿಟೆಬಿಲಿಟಿ ಇರುತ್ತೆ, ತುಂಬ ಅವರಲ್ಲಿ ಒಂದು ಡಿಸ್ಓರಿಯಂಟೇಷನ್ ಅಂತೀವಿ. ಅವ್ರ ಪ್ರಜ್ಞೆಯಲ್ಲಿ ಅರ್ಧಂಬರ್ಧ ಅವ್ರು ಏನೇನೋ ಮಾತಾಡ್ತಿರ್ತಾರೆ. ಕೆಲವೊಮ್ಮೆ ಪೇಷಂಟ್ಗಳನ್ನ ನೋಡ್ಬೋದು, ಅವ್ರು ಅಲ್ಲಿ ಎಲ್ಲಿದ್ದೀವಿ ಅಂತಾನೆ ಗೊತ್ತಿರಲ್ಲ, ಏನೋ ಹಾಡು ಹೇಳ್ತಾ ಇರ್ತಾರೆ, ಏನೋ ಪರಿಸ್ಥಿತಿಗೆ ಸಂಬಂಧಪಡದಂಥ ಏನೇನೋ ಇರಿಲೆವೆಂಟ್ ಮಾತುಗಳಾಡ್ತಿರ್ತಾರೆ. ಸೊ ಆಗ ಏನ್ ಅನ್ಕೋತಾರೆ ಅಂದ್ರೆ ಪೇಷಂಟ್ ಅಟೆಂಡರ್ಸ್ಗಳು, ಓ ಎಲ್ಲೋ ಭಯ ಪಟ್ಬಿಟ್ಟಿದ್ದಾರೆ, ಬೇರೆನೇ ಏನೋ ಇರಬೇಕು ಅಂತ ಅನ್ಕೋತಾರೆ. ಆ ಥರ ಮಿಸ್ಗೈಡ್ ಆಗೋ ಅವಶ್ಯಕತೆ ಇಲ್ಲ. ಇದು ಡೆಂಗು ತೀವ್ರತರವಾಗಿ ಉಲ್ಬಣ ಆಗ್ತಿರೋಂಥ ಲಕ್ಷಣಗಳು. ಇನ್ನು ಹೊಟ್ಟೆ ನೋವು ಬರೋ ಸಾಧ್ಯತೆ ಇರುತ್ತೆ, ತುಂಬ ವಾಮಿಟಿಂಗ್ ಈ ಥರ ಇರೋ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ಪ್ಲೂರಲ್ ಎಫ್ಯೂಷನ್ ಅಂತ ಹೇಳ್ತೀವಿ. So dengue shock syndrome, dengue haemorrhagic syndrome ಹೋಗೋ ಸಂದರ್ಭದಲ್ಲಿ ಶ್ವಾಸಕೋಶಗಳೆಲ್ಲ ಸ್ವಲ್ಪ ನೀರಿನಂಶ ತುಂಬಿಕೊಂಡು ಉಸಿರಾಟಕ್ಕೆ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಹೊಟ್ಟೆಯಲ್ಲಿ ನೀರನ್ನು ತುಂಬಿಕೊಂಡು ಹೊಟ್ಟೆ ಊದ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಮತ್ತೆ ಈಗ ನಿಮ್ಗಾಗಲೇ ಹೇಳಿದೆ, ಹೆಮೊರೇಜಿಕ್ ಸಿಂಡ್ರೋಮಲ್ಲಿ ಬ್ಲೀಡಿಂಗು, ಮೂಗಿಂದ ರಕ್ತ ಬರ್ಬೋದು, ಬಾಯಿಂದ ರಕ್ತ ಬರ್ಬೋದು, ಮೈಯಲ್ಲೆಲ್ಲ ಹೆಮೊರೇಜಿಕ್ ಸ್ಪಾಟ್ಸ್ಗಳು ಬರ್ಬೋದು, ಮಲಮೂತ್ರ ವಿಸರ್ಜನೆಯಲ್ಲಿ ರಕ್ತ ಬರ್ಬೋದು. ಈ ರೀತಿಯಾಗಿ ಮೂತ್ರ ಕಡಿಮೆ ಹೋಗುವಂಥ ರೀನಲ್ ಫೇಲ್ಯೂರ್, ಸೊ ಈ ಥರ ಸಮಸ್ಯೆ. ಆಮೇಲೆ ಈ ಪಕ್ಕೆ ಬಲಗಡೆ ಪಕ್ಕೆಯ ಕೆಳಭಾಗದಲ್ಲಿ ನೋವು, ಅಂದರೆ ಅದು ಲಿವರ್ಗೆ ಎಫೆಕ್ಟ್ ಆಗಿದೆ ಅನ್ನೋದು ಕಂಡುಬರುತ್ತೆ.
ಹ್ಮ್ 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 ಹ್ಮ್
ಸೊ ಈ ರೀತಿಯಾಗಿ ಆಮೇಲೆ ಏನಪ್ಪ ಅಂತಂದರೆ ಅದು ಕಾರ್ಡಿಯಾಕ್ ಸಿಸ್ಟಮ್ನ ಅಫೆಕ್ಟ್ ಮಾಡಿದಾಗ ಇಲ್ಲಿ ಮುಖ್ಯವಾಗಿ ರಕ್ತದೊತ್ತಡ ತುಂಬ ಕಡಿಮೆ ಆಗೋಗ್ಬಿಡುತ್ತೆ.
ಹ್ಮ್
ರಕ್ತದೊತ್ತಡ ಕಡಿಮೆ ಆದಾಗ ಕೆಲವೊಮ್ಮೆ ಅವರು ತಲೆ ಸುತ್ತಿ ಬೀಳೋಂಥ ಸಂದರ್ಭಗಳು ಕಾಣಿಸ್ತಾ ಇರ್ತೈತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಶಾಕ್, ಅವರು ಶಾಕ್ ಹೋಗ್ತಾ ಇದ್ದಾರೆ, ಸೊ ಬಿ ಪಿ ಕಡಿಮೆ ಆಗ್ತಿದೆ ಅವರಲ್ಲಿ ಅನ್ನೋದು ಇರುತ್ತೆ.
ಹೌದು. ಹ್ಮ್
ಸೊ ಈ ಎಲ್ಲ ಲಕ್ಷಣಗಳನ್ನ ನೋಡಿದಾಗ ನಮ್ಮಲ್ಲಿ ಒಂದು ಅನುಮಾನ ಇರುತ್ತೆ, ಇದು Dengue ಇರ್ಬೋದು ಅಂತೇಳಿ.
ಹ್ಮ್ Dengue ಇರ್ಬೋದು. ಹ್ಮ್
ನಂತರ ನಾವು ಅವರನ್ನು ಪ್ರಯೋಗಾಲಯದಲ್ಲಿ ರಕ್ತ ಮಾದರಿ ನಾವು ಪರೀಕ್ಷೆ ಮಾಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದರೊಳಗೆ ನಾವು ಎನ್ ಎಸ್ ಒನ್ ಆ್ಯಂಟಿಜನ್ನ ಟೆಸ್ಟ್ ಮಾಡ್ತೀವಿ ಎಲಿಸಾ ಮೆಥಡಲ್ಲಿ, ಮತ್ತು I G M ಮತ್ತು I G G ಅನ್ನೋ ಒಂದು ಆ್ಯಂಟಿಬಾಡೀಸು, ನಮ್ಮ ಬ್ಲಡ್ಡಲ್ಲಿ ಉತ್ಪತ್ತಿಯಾಗಿರೋಂಥ ಆ್ಯಂಟಿಬಾಡೀಸ್ನ ಟೆಸ್ಟ್ ಮಾಡಿ ಅದನ್ನು ಕನ್ಫರ್ಮ್ ಮಾಡ್ಕೋತೀವಿ.
ಹ್ಮ್ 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 ಹ್ಮ್
ಜೊತೆಗೆ ಬ್ಲಡ್ ಪಿಕ್ಚರ್ ಅಂದರೆ ಬ್ಲಡ್ ಕೌಂಟ್ಸ್ ಏನಿದೆ, ಬಿಳಿ ರಕ್ತ ಕಣಗಳಿರ್ಬೋದು, ಕೆಂಪು ರಕ್ತ ಕಣಗಳಿರ್ಬೋದು, ಪ್ಯಾಕ್ಡ್ ಸೆಲ್ ವಾಲ್ಯೂಮ್ ಇರ್ಬೋದು, ಜೊತೆಗೆ ಪ್ಲೇಟ್ಲೆಟ್ ಕೌಂಟ್ಸ್ ಭಾಳ ಮುಖ್ಯ ಆಗುತ್ತೆ ಇಲ್ಲಿ.
ಹ್ಮ್ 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 ಹ್ಮ್
ಪ್ಲೇಟ್ಲೆಟ್ ಕೌಂಟು ಅದು ಇದ್ರ ಒಂದು ಲಕ್ಷಣ ಥ್ರಾಂಬೋಸೈಟೋಪಿನಿಯಾ ಅಂತ ಹೇಳ್ತೀವಿ, ಅಂದರೆ ಬಿಳಿ ರಕ್ತ ಕಣಗಳನ್ನ ಕಡಿಮೆ ಮಾಡುತ್ತೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಸೊ ಅದನ್ನು ನೋಡ್ತಾ ಬರ್ತೀವಿ.
ಹ್ಮ್
ಯಾವಾಗ ಈ ಪ್ಲೇಟ್ಲೆಟ್ ಕೌಂಟು ಕಡಿಮೆ ಆಗ್ತಾ ಬರ್ತಾ ಇದೆ, ನಾರ್ಮಲ್ ಕಡಿಮೆ ಅಂತಂದರೆ ನಮಗೆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಅಷ್ಟಿರಬೇಕು ಕೌಂಟು, ಅದಕ್ಕಿಂತ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತಂದರೆ ಅದು ಒಂದು ನಮಗೆ Dengue ಆಗಿರೋ ಬಗ್ಗೆ ಒಂದು ಸೂಚನೆಯನ್ನು ನೀಡ್ತಾ ಬರುತ್ತೆ.
ಹ್ಮ್ ಹ್ಮ್
ಈ ರೀತಿಯಾಗಿ ನಾವು ಕಂಡುಹಿಡ್ಕೋಬೋದಾಗಿದೆ.
ಅಂದರೆ ಸರ್, ಈಗ ತಾವು ಹೇಳ್ದಂಗೆ ಈಗ ಎಷ್ಟು ಅಂದರೆ ಈಗ ನಾವು ತಾವು ಹೇಳ್ದಂಗೆ ರಕ್ತ ಮಾದರಿನ ನಾವು ಟೆಸ್ಟ್ ಮಾಡಿದಾಗ Dengue ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ಎಷ್ಟು ಆವತ್ತನೇ ಆ ಈ ಒಂದು ಫಲಿತಾಂಶ ಬರುತ್ತಾ ಅಥವಾ ಏನಾದರೂ ನಿಧಾನ ಆಗುತ್ತೆ ಹೇಗೆ ಸರ್?
ಈಗ ಏನಾಗುತ್ತಪ್ಪ ಅಂತಂದರೆ ನಮ್ಮ ದೇಹಕ್ಕೆ Dengue ವೈರಸ್ಸು ಇನ್ಫೆಕ್ಟ್ ಆಗಿದೆ, ನಮ್ಮ ದೇಹದಲ್ಲಿ ನಾನಾ ಥರವಾದಂಥ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರತಿಕ್ರಿಯೆ ನಮ್ಮ ದೇಹ ಅದಕ್ಕೆ ಕೊಡುತ್ತೆ.
ಹ್ಮ್ ಹ್ಮ್ ಕೊಡುತ್ತೆ. ಹ್ಮ್
ಈಗೇನಪ್ಪ ಅಂತಂದರೆ ಹತ್ತು ಜನದಲ್ಲಿ ಹತ್ತು ಜನಕ್ಕೆ Dengue ಇನ್ಫೆಕ್ಷನ್ ಆಗಿದೆ ಅಂತಂದರೆ ಎಲ್ಲರಿಗೂ ಜ್ವರ ಬರುತ್ತೆ ಅಂತಿಲ್ಲ, ಕೆಲವ್ರಿಗೆ ಜ್ವರನೇ ಬರದೇ ಇರ್ಬೋದು, ಗೊತ್ತೇ ಆಗಲ್ಲ, ಜ್ವರ ಬರದೇ ಇರೋ ಸಾಧ್ಯತೆಯೇ ಇರುತ್ತೆ.
ಹ್ಮ್ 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 ಹ್ಮ್
ಕೆಲವೊಮ್ಮೆ ಜ್ವರನೂ ಬಂದಿರಲ್ಲ, ಕೆಲವೊಬ್ಬರಿಗೆ ಮೈಲ್ಡಾಗಿ ಅಂದರೆ ಸಣ್ಣದಾಗಿ ಜ್ವರ ಬಂದು ಹೊರಟು ಹೋಗಿರುತ್ತೆ.
ಹ್ಮ್
ಅಂದರೆ ಅವರಲ್ಲಿ ಯಾರಲ್ಲಿ ಈ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೋ ಅವರು ಆಗಾಗಲೇ ಅವ್ರ ಗುಣಮುಖ ಹೊಂದೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ರೋಗ ನಿರೋಧಕ ಶಕ್ತಿಯಿಂದನೇ ಅವರು ನೈಸರ್ಗಿಕವಾಗಿ ಅವ್ರಿಗಿರತಕ್ಕಂಥ ಒಂದು ಶಕ್ತಿಯಿಂದನೇ ಅವರು ಅದರಿಂದ ಹೊರ ಬಂದ್ಬಿಡ್ತಾರೆ.
ಹ್ಮ್
ಇನ್ನು ಯಾರಲ್ಲಿ ಆ ರೋಗ ನಿರೋಧಕ ಶಕ್ತಿ ಇರಲ್ಲ ಅಲ್ಲಿ ವೈರಸ್ ಏನಾಗುತ್ತೆ, ಜಾಸ್ತಿ ಪರಿಣಾಮ ಬೀರಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ಇಲ್ಲಿ ನಮ್ಮಲ್ಲಿ ಒಂದು ವೈರಸ್ ನಮ್ಮ ದೇಹಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಪ್ರತಿಕ್ರಿಯೆ ಬರುತ್ತೆ.
ಹ್ಮ್ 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 ಹ್ಮ್
ಸೊ ನಿಮಗೆ ಈಗ ಏನು ಹೇಳಿದೆ, ಇದು ಆ್ಯಂಟಿಜನ್ ಆ್ಯಂಟಿಬಾಡಿ ಇದೆಲ್ಲ ಟೆಸ್ಟ್ ಮಾಡಬೇಕಂತಂದರೆ ಆ್ಯಂಟಿ ಈಗ I G M ಆಗಲಿ I G G ಇದೆಲ್ಲ ಬರಬೇಕಂತಂದರೆ ನಮ್ಮ ಬ್ಲಡ್ಡಲ್ಲಿ ಅದಕ್ಕೆ ಒಂದು ನಿರ್ದಿಷ್ಟವಾದ ಸಮಯ ಬೇಕಾಗುತ್ತೆ.
ಹ್ಮ್ ಓಕೆ
ಕಡಿಮೆ ಅಂತಂದ್ರೂ ಒಂದು ಐದರಿಂದ ಆರು ದಿವಸದ ನಂತರ ನಮಗೆ ಅದು ಬ್ಲಡ್ಡಲ್ಲಿ ಕಾಣಿಸ್ಕೊಳ್ಳುತ್ತೆ ಆ್ಯಂಟಿಬಾಡೀಸು. ಆದರೆ ಎನ್ ಎಸ್ ಒನ್ ಆ್ಯಂಟಿಜನ್ನು ನಾವು ತಕ್ಷಣವೇ ಡಿಟೆಕ್ಟ್ ಮಾಡ್ಬೋದು.
ಓಕೆ ಸರ್, ಈಗ ತಾವು ಹೇಳ್ದಂಗೆ ಈಗ ಒಂದು ವೇಳೆ ಈ ಥರ ಎಲ್ಲ ಲಕ್ಷಣಗಳು ಕಂಡು ಬಂದು ಅವ್ರಗಳಿಗೆ ಪ್ರಯೋಗಾಲಯದಲ್ಲೂ ಕೂಡ Dengue ಇದೆ ಅಂತ ಡಿಟೆಕ್ಟ್ ಆಗಿ ಅಥವಾ ಡೆಂಗ್ಯೂ ಬಂದಿದೆ ಅಂತ ಗೊತ್ತಾದ ನಂತರದಲ್ಲಿ ಅದಕ್ಕೆ ಪರಿಹಾರ ಅಂತ ಅಥವಾ ಟ್ರೀಟ್ಮೆಂಟ್ ಅಂತ ಬಂದಾಗ ಯಾವ ರೀತಿ ಚಿಕಿತ್ಸೆ ಇದೆ ಸರ್?
ಇಲ್ಲಿ ಸಾಮಾನ್ಯವಾಗಿ ನಾವು ಗಮನಿಸ್ತಾ ಇರ್ತೀವಿ, ಈ ಥರ ಹೈ ಗ್ರೇಡ್ ಫೀವರ್ ಬಂದಿದ ತಕ್ಷಣ ಏನಿರ್ತಾರೆ ಪೋಷಕರುಗಳು, ಅದರೊಳಗೂ ಇದು ಸಣ್ಣ ಮಕ್ಕಳುಗಳಿಗೆ ಹೆಚ್ಚಾಗಿ ಬಾಧಿಸೋದ್ರಿಂದ ಪೋಷಕರುಗಳು ಆ ಜ್ವರನ ನೋಡಿ ತುಂಬ ಆತಂಕಗೊಂಡ್ಬಿಡ್ತಾರೆ. ಡಾಕ್ಟರ್ ತಾವ ಹೋಗಿದ ತಕ್ಷಣ ಏನು ಮಾಡ್ತಾರೆ ಅಂತಂದರೆ, ಒಂದು ಇಂಜೆಕ್ಷನ್ ಮಾಡಿಬಿಡಿ, ಒಂದು ಇಂಜೆಕ್ಷನ್ ಮಾಡಿಬಿಡಿ, ಜ್ವರ ತುಂಬ ಐತೆ, ಒಂದು ಇಂಜೆಕ್ಷನ್ ಮಾಡಿಬಿಡಿ, ಇಲ್ದಿರೆ ವಾಸಿ ಆಗಲ್ಲ ಅಂತೇಳಿ. ದಯವಿಟ್ಟು ಇದನ್ನು ಎಲ್ಲರೂ ನಾವು ಮನಗಾಣಬೇಕಾಗಿದೆ. ಏನು ಅಂತಂದರೆ, ಇದೇನಾದರೂ ವೈರಲ್ ಇನ್ಫೆಕ್ಷನ್ ಅಥವಾ ಡೆಂಗು ಆಗಿದ್ರೆ ಅದು ಬಿಳಿ ರಕ್ತ ಕಣಗಳನ್ನ ಕಡಿಮೆ ಮಾಡುತ್ತೆ ಅಂತ. ಆದ್ದರಿಂದ ಏನು ಅಂತಂದರೆ, ಈಗ ಯಾವುದೋ ಒಂದು ಒಂದು ಪ್ಯಾರಾಸೆಟಮಾಲ್ ಇಂಜೆಕ್ಷನ್ ಆಗಲಿ ಜ್ವರ ಕಡಿಮೆ ಆಗೋಕ್ಕೆ, ಅಥವಾ ಯಾವುದೋ ಒಂದು ಡೈಕ್ಲೋಫಿನಾಕ್ ಇಂಜೆಕ್ಷನ್ ಆಗಲಿ, ಸಾಮಾನ್ಯವಾಗಿ ಏನು ಉಪಯೋಗಿಸ್ತಿರ್ತಾರೆ ಅದನ್ನು ಕೊಡಿ ಅನ್ನೋ ಥರ ಕೇಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಆ ರೀತಿ ಕೊಟ್ಟಾಗ ರಕ್ತದಲ್ಲಿ ಈ ಬಿಳಿ ರಕ್ತ ಕಣಗಳು ಕಡಿಮೆ ಆಗೋ ಸಾಧ್ಯತೆ ಇರ್ತೈತೆ. ಅವರು ಪೋಷಕರು ಆ ಜ್ವರ ನೋಡಿ ಆತಂಕದಲ್ಲಿ ಫಸ್ಟ್ ಜ್ವರ ಕಡಿಮೆ ಆಗಿಬಿಟ್ರೆ ಸಾಕು ಅನ್ನೋ ಥರ ಇರ್ತಾರೆ. ಖಂಡಿತ ಈ ವೈರಲ್ ಫೀವರಲ್ಲಿ ಜ್ವರ ಜಾಸ್ತಿ ಬಂದು ಖಂಡಿತ ಕಡಿಮೆ ಆಗೇ ಆಗುತ್ತೆ, ಖಂಡಿತ ಕಡಿಮೆ ಆಗೇ ಆಗುತ್ತೆ ಜ್ವರ. ಆದರೆ ಈ ಜ್ವರದ ನಂತರದ ಏನು ತೀವ್ರತೆ ಇದೆಯಲ್ಲ ಡೆಂಗು ಇದರಲ್ಲಿ, ಈ ಡೆಂಗುವಲ್ಲಿ ಕಾಂಪ್ಲಿಕೇಶನ್ಸ್ಗಳು ಸ್ಟಾರ್ಟ್ ಆಗೋದು ಜ್ವರ ವಾಸಿ ಆದಮೇಲೆ. ಅವ್ರಿಗೆ ಜ್ವರ ಹೊಟ್ಟೋಗುತ್ತೆ, ನಂತರದಲ್ಲಿ ಅವ್ರಿಗೆ ಪ್ಲೇಟ್ಲೆಟ್ ಕೌಂಟ್ ಕುಸಿತ ಬರೋ ಸಾಧ್ಯತೆ ಇರುತ್ತೆ. ನಂತರದಲ್ಲಿ ಅವ್ರಿಗೆ ಡೆಂಗು ಶಾಕ್ ಸಿಂಡ್ರೋಮ್ ಆಗಲಿ, ಹೆಮೊರೇಜಿಕ್ ಸಿಂಡ್ರೋಮ್ ಆಗಲಿ, ಬಿ ಪಿ ಡ್ರಾಪ್ ಆಗೋದಾಗಲಿ, ಬೇರೆ ಬೇರೆ ಎಲ್ಲ ರೀತಿಯ ಪರಿಣಾಮ ಉಲ್ಬಣಗೊಳ್ಳೋ ಸಾಧ್ಯತೆ ಇರುತ್ತೆ. ಆವಾಗ ಕೆಲವೊಮ್ಮೆ ಏನು ಯೋಚನೆ ಮಾಡ್ತೀನಿ, ಜ್ವರ ವಾಸಿ ಆಗೋಕಿದ್ದ ಏನು ತೊಂದರೆ ಇಲ್ವಲ್ಲ, ಆ ರೀತಿ ಬರುತ್ತೆ. ಇಲ್ಲಿ ಜ್ವರ ಕಡಿಮೆ ಆಗೋದು ಒಂದೇ ಮುಖ್ಯ ಅಲ್ಲ, ಅದರ ಜ್ವರ ಕಡಿಮೆ ಆದ ನಂತರ ಈ ಡೆಂಗು ಆಗಿದ್ರೆ ಅದರದ ಪರಿಣಾಮಗಳೇನಿದೆಯಲ್ಲ ಅದು ತುಂಬ ಮುಖ್ಯ ಆಗುತ್ತೆ. ಸೊ ಆ ಸಮಯನ ನಾವು ಹ್ಯಾಂಡಲ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಈಗ ಜ್ವರ ಬಂದಿದ ತಕ್ಷಣನೇ ಒಂದು ಇಂಜೆಕ್ಷನ್ ಮಾಡಿಬಿಡಿ ಇಂಜೆಕ್ಷನ್ ಮಾಡಿಬಿಡಿ ಅನ್ನೋ ಥರ ಎಲ್ಲ ಕಡೆ ಕೇಳೋಂಥದ್ದೊಂದು ಪರಿಪಾಟಲು ನಾವು ನೋಡ್ತಾ ಇದ್ದೀವಿ. ದಯವಿಟ್ಟು ಅದು ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೋಬೇಕಾಗತ್ತೆ.
ಸರ್, ಈಗ ತಾವು ಹೇಳ್ದಂಗೆ ಏನು ಡೆಂಗ್ಯೂ ಬಂದು ಜ್ವರ ಕಡಿಮೆ ಆದ್ರೂ ಈ ಪ್ಲೇಟ್ಲೆಟ್ ಅಂತಕ್ಕಂಥದ್ದು ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ ಅಂತ ಹೇಳಿದ್ರೆ ಏನು ಸರ್, ಏನು ಕಾರಣ ಇರ್ಬೋದು ಈ ಪ್ಲೇಟ್ಲೆಟ್ ಕಡಿಮೆ ಆಗೋದಕ್ಕೆ? ಜೊತೆಗೆ ಇದನ್ನು ಹೇಗೆ ನಾವು ಹೆಚ್ಚಿಸ್ಕೊಳ್ಬೋದು ಸರ್?
ಈಗ ಏನು ಅಂತಂದರೆ, ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ ಕಡಿಮೆ ಆಗೋಕ್ಕೆ ಏನಪ್ಪ ಅಂದರೆ, ಈಗ ಡೆಂಗು ವೈರಸ್ ನಮ್ಮ ದೇಹಕ್ಕೆ ಎಂಟ್ರಿ ಆಗಿದೆ, ಒಂದು ಸೊಳ್ಳೆಯಿಂದ, ಸೊಳ್ಳೆ ಕಡಿತದಿಂದ ನಮ್ಮ ರಕ್ತಕ್ಕೆ ಸೇರ್ಕೊಂಡಿದೆ. ಆ ವೈರಸ್ಸು ತನ್ನ ಕೆಲಸನ ಪ್ರಾರಂಭ ಮಾಡಿದೆ ರೋಗವನ್ನು ಹರಡ್ಸೋಕ್ಕೆ ನಮ್ಮ ದೇಹದಲ್ಲಿ. ಅದಕ್ಕೆ ಪ್ರತಿರೋಧ ಶಕ್ತಿ ನಮ್ಮ ದೇಹದಲ್ಲಿ ಇರುತ್ತೆ, ಆ ಪ್ರತಿರೋಧ ಶಕ್ತಿ ಪ್ರಾರಂಭ ಆಗುತ್ತೆ. ಈಗ ಪ್ಲೇಟ್ಲೆಟ್ ಕಡಿಮೆ ಆಗೋದಕ್ಕೋಸ್ಕರ ಅದಕ್ಕೆ ನಿರ್ದಿಷ್ಟವಾದ ಕಾರಣ ವೈದ್ಯಕೀಯ ಇದರಲ್ಲಿ ನಿರ್ದಿಷ್ಟವಾದ ಕಾರಣ ಇಂಥದ್ದೇ ಕಾರಣ ಅಂತ ಕೊಟ್ಟಿಲ್ಲ, ಆದರೆ ಬಹಳಷ್ಟು ಕಾರಣಗಳು ಇರ್ಬೋದು ಅನ್ನೋ ಥರ ಹೇಳ್ತಾ ಇದ್ದಾರೆ. ಅದೇನು ಅಂತಂದರೆ, ಆ ವೈರಸ್ಗೆ ಪ್ರತಿಕ್ರಿಯೆ ಕೊಡೋ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಬೇರೆ ಬೇರೆ ಇನ್ಫ್ಲಮೇಟರಿ ಮೀಡಿಯೇಟರ್ಸ್ ಅಂತ ಹೇಳ್ತೀವಿ, ಅದು ಪ್ಲೇಟ್ಲೆಟ್ನ ಡ್ಯಾಮೇಜ್ ಮಾಡ್ಬೋದು. ಅಥವಾ ಮೂಳೆಯ ಮಜ್ಜೆಗಳಲ್ಲಿ ಬಿಳಿ ರಕ್ತ ಕಣಗಳೇನು ಉತ್ಪತ್ತಿ ಆಯಿತು ಆ ಉತ್ಪತ್ತಿನೇ ಕಡಿಮೆ ಮಾಡ್ಬೋದು. ಮತ್ತು ಈ ಪ್ಲೇಟ್ಲೆಟ್ಗಳು ನಮ್ಮ ಲಿವರ್ ಮತ್ತು ಸ್ಪ್ಲೀನ್ ಅಂತ ಹೇಳ್ತೀವಿ, ಆ ಜಾಗಗಳಲ್ಲಿ ಅವು ನಾಶ ಹೋಗ್ತಾ ಇರ್ಬೋದು. ಸಂಕೀರ್ಣವಾದಂಥ ಒಂದು ಪ್ರತಿಕ್ರಿಯೆ ದೇಹದಲ್ಲಿ ನಡೆದು ಪ್ಲೇಟ್ಲೆಟ್ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಈ ರೀತಿ ರಕ್ತದಲ್ಲಿ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗುತ್ತೆ. ನಂತರ ಏನಪ್ಪ ಅಂತಂದರೆ ಅದು ರೋಗ ಮತ್ತೆ ಅದು ರಿಕವರಿ ಸ್ಟೇಜ್ ಅಂತ ಹೇಳ್ತೀವಿ. ಆ ಕಾಯಿಲೆ ವಾಸಿ ಆಗಿ ಮತ್ತೆ ಸರಿ ಹೋಗೋ ಸಂದರ್ಭದಲ್ಲಿ ಮತ್ತೆ ಪ್ಲೇಟ್ಲೆಟ್ ಕೌಂಟು ನಾರ್ಮಲ್ ಪರಿಸ್ಥಿತಿಗೆ ಬರೋಂಥ, ನಾರ್ಮಲ್ ಕೌಂಟ್ಸ್ಗೆ ಬರೋಂಥ ಸಾಧ್ಯತೆ ಇರುತ್ತೆ. ಆಗ ಇಮಿಡಿಯೇಟ್ ಅದು ನಾರ್ಮಲ್ ಪರಿಸ್ಥಿತಿಗೆ ಒಂದು ಒಂದಿನ ಎರಡು ದಿವಸದಲ್ಲಿ ಅದು ಏನು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆ ಥರ ಕಡಿಮೆ ಅಷ್ಟಕ್ಕೆ ಬಂದ್ಬಿಟ್ಟಿರುತ್ತೆ. ಅದು ಇಂಪ್ರೂವ್ಮೆಂಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಒಂದೇ ಸತಿಗೆ ಅರವತ್ತು ಸಾವಿರ ಆಗ್ಬೋದು, ಒಂದು ಲಕ್ಷ ಕೌಂಟ್ಸು, ಆಮೇಲೆ ನಾರ್ಮಲ್ ಆಗಿ ಬಂದ್ಬಿಡುತ್ತೆ. ಈ ರೀತಿ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತಪ್ಪ ಅಂತಂದರೆ ಕೆಲವೊಮ್ಮೆ ಇದು ಇಂಪ್ರೂವ್ಮೆಂಟ್ ಆಗಲ್ಲ, ತುಂಬ ಕಡಿಮೆ ಆಗ್ತಾ ಬರುತ್ತೆ, ಹೆಮೊರೇಜಿಕ್ ಶಾಕ್ ಸಿಂಡ್ರೋಮ್ಗೆ ಹೋಗೋ ಸಾಧ್ಯತೆ ಇರುತ್ತೆ. ಆ ಸಂದರ್ಭದಲ್ಲಿ ಅವ್ರಿಗೆ ಈ ಪ್ಲೇಟ್ಲೆಟ್ನ ಕೊಡಬೇಕಾಗುತ್ತೆ, ಅವ್ರಿಗೆ ಇನ್ಫ್ಯೂಷನ್ ಮಾಡಬೇಕಾಗುತ್ತೆ, ಪ್ಯಾಕೆಟ್ ಸೆಲ್ ಕೊಡಬೇಕಾಗುತ್ತೆ. ಈ ಪ್ಲೇಟ್ಲೆಟ್ನ ನಾವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಹೇಗೆ ಕೊಡ್ತೀವೋ ಆ ರೀತಿ ಪ್ಲೇಟ್ಲೆಟ್ಗಳನ್ನ ತರಿಸಿ ಕೊಡಬೇಕಾಗುತ್ತೆ. ಅದು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಮಾಡಿ ಆ ಸಂದರ್ಭದಲ್ಲಿ ಅವ್ರಿಗೆ ಇನ್ಫ್ಯೂಸ್ ಮಾಡಬೇಕಾಗುತ್ತೆ.
ಸರಿ, ತಾವು ಹೇಳ್ದಂಗೆ ಈಗ ಈ ಥರ ಡೆಂಗ್ಯೂ ಬಂದಾಗ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಇರ್ಬೋದು ಅಥವಾ ಪರಿಹಾರನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರಿ. ಅದೇ ರೀತಿ ಈಗ ಈ ಒಂದು ಡೆಂಗ್ಯೂ ಜ್ವರ ಬರದೇ ಇರತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಮುಂಜಾಗ್ರತೆ ತೆಗೆದುಕೊಳ್ಬೇಕು ಅಂತಂದಾಗ ಏನೇನು ಮುಂಜಾಗ್ರತೆನ ವಹಿಸಬೇಕಾಗತ್ತೆ ಸರ್?
ಮುಖ್ಯವಾಗಿ ವೈರಸ್ ಇದೆ, ಆ ವೈರಸ್ನ ಹರಡ್ಸೋಕ್ಕೆ ಸೊಳ್ಳೆ ಇದೆ. ಈ ಸೊಳ್ಳೆ ಈ ಈಡಿಸ್ ಈಜಿಪ್ಟಿ ಸೊಳ್ಳೆ ಅಂತ ಹೇಳ್ತೀವಿ. ಇದೇನು ದೊಡ್ಡ ಹೆಸರು, ಅದು ಹೆಂಗಪ್ಪ ಗುರುತಿಸೋದು ಅಂತ ಏನು ಆತಂಕ ಪಡೋದು ಬೇಕಾಗಿಲ್ಲ. ಆ ಸೊಳ್ಳೆನ ಈ ಸಣ್ಣ ಮಕ್ಕಳು ಬೇಕಾದ್ರೆ ಗುರು ಗುರುತಿಸ್ಬೋದು. ಅದನ್ನು ಟೈಗರ್ ಟೈಗರ್ ಮಸ್ಕಿಟೋ ಅಂತ ಕರಿತೀವಿ ಅಡ್ಡ ಹೆಸರಲ್ಲಿ. ಯಾಕಪ್ಪ ಅದು ಟೈಗರ್ ಮಸ್ಕಿಟೋ ಅಂತ ಕರಿತೀವಿ ಅಂತಂದರೆ, ಆ ಸೊಳ್ಳೆನ ಸೂಕ್ಷ್ಮವಾಗಿ ಗಮನಿಸಿದ್ದೆ ಆದರೆ ಅದ್ರ ಕಾಲ ಮೇಲೆ ರೆಕ್ಕೆ ಮೇಲೆ ಬಿಳಿ ಬಿಳಿಯಾದಂಥ ಮಚ್ಚೆಗಳಿರುತ್ತೆ. ಅದು ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣುತ್ತೆ, ಗೊತ್ತಾಗ್ಬಿಡುತ್ತೆ. ಸೊ ಇದು ಈಡಿಸ್ ಈಜಿಪ್ಟಿ ಸೊಳ್ಳೆ, ಇದು ಡೆಂಗು ಸೊಳ್ಳೆ, ಡೆಂಗುವನ್ನು ಹರಡಿಸ್ತಕ್ಕಂಥ ಸೊಳ್ಳೆ. ಸಾಮಾನ್ಯವಾಗಿ ಈ ಸೊಳ್ಳೆ ಒಳ್ಳೆ ನೀರಲ್ಲಿ, ಈಗ ಮನೆಯಲ್ಲಿ ಏನೋ ಒಂದು ಹೂವಿನ ಗಿಡ ಬೆಳೆಸೋಕ್ಕೋಸ್ಕರ ಇಟ್ಟಿರ್ತಾರೆ, ಅದಕ್ಕೆ ನೀರು ಹಾಕಿರ್ತಾರೆ, ನೀರಲ್ಲಿ ಬೆಳೆಸಿರ್ತಾರೆ, ಅದು ನೀರೊಳಗಿರುತ್ತೆ, ಆ ನೀರಲ್ಲಿ ಉತ್ಪತ್ತಿಯಾಗೋಂಥದ್ದು. ಮನೆ ಮುಂದೆ ಎಲ್ಲೋ ತಿಂದಂಥ ಕುಡ್ದಂಥ ಕೆಲವು ಖಾಲಿ ಬಾಟ್ಲಿಗಳು ಅಥವಾ ಕಪ್ಸ್ಗಳು, ಏನೋ ಒಂದು ಪಾತ್ರೆ ಏನಾದರೂ ಒಂದು ಇಟ್ಟಿರ್ತೀವಿ, ಅದರೊಳಗೆ ಒಳ್ಳೆ ಕ್ಲೀನಾಗಿರೋ ನೀರು, ಮಳೆ ನೀರು ತುಂಬಿಕೊಂಡಿರುತ್ತೆ, ಅಲ್ಲಿ ಸೊಳ್ಳೆಗಳು ಸಂತಾನೋತ್ಪತ್ತಿ ಮಾಡುತ್ತವೆ. ಸೊ ಈ ರೀತಿಯಾಗಿ ಸಾಮಾನ್ಯವಾಗಿ ಇದು ಹಗಲಿನ ಹೊತ್ತಲ್ಲಿ ಕಚ್ಚುವಂಥ ಸೊಳ್ಳೆ. ಸೊ ನಮಗೆ ಇಲ್ಲಿ ಸಂತಾನೋತ್ಪತ್ತಿ ಆದಾಗ ನಿಮ್ಗಾಗಲೇ ಹೇಳ್ದಂತೆ ಆ ಸೊಳ್ಳೆ ಯಾರಿಗೆ ಡೆಂಗು ವೈರಸ್ ಇನ್ಫೆಕ್ಷನ್ ಆಗಿದೆಯೋ ಆ ವ್ಯಕ್ತಿನ ಕಡ್ದಾಗ ಕಚ್ಚಿ ಅವನ ರಕ್ತವನ್ನು ತಗೊಂಡು ಮತ್ತೆ ಇನ್ಯಾವುದೋ ಒಂದು ವ್ಯಕ್ತಿಗೆ ಮತ್ತೆ ಕಚ್ಚಿದಾಗ ಅದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ಏನಪ್ಪ ಅಂತಂದರೆ ಸೊಳ್ಳೆ ಕಚ್ಚೋದ್ರಿಂದ ಯಾಲ್ ಎಲ್ಲರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದು ತುಂಬ ಕಷ್ಟಕರವಾದ ಕೆಲಸ. ಆದರೆ ಸೊಳ್ಳೆ ಉತ್ಪತ್ತಿಯನ್ನು ನಾವು ನಿಯಂತ್ರಣ ಮಾಡಬೇಕು, ನಮ್ಮ ಮಟ್ಟದಲ್ಲಿ ನಾವು ನಿಯಂತ್ರಣ ಮಾಡಬೇಕು. ಇಂಥ ಕೆಲವು ಜಾಗೃತಿಗಳನ್ನ ವಹಿಸಬೇಕಾಗತ್ತೆ. ನಾವು ಈಗ ನಮ್ಮ ಮನೆ ಸುತ್ತಲೂ ಎಲ್ಲಾದರೂ ಆ ರೀತಿಯಾದಂಥ ಸೊಳ್ಳೆ ಉತ್ಪತ್ತಿ ಆಗಕ್ಕೆ ಒಂದು ಜಾಗ ನಿರ್ಮಾಣ ಆಗಿದೆ ಅಂತಂದರೆ ಅದನ್ನು ಆ ಜಾಗನ ನಾಶಪಡಿಸ್ಬೇಕು. ಕೆಲವೊಮ್ಮೆ ನಮಗೆ ಗೊತ್ತಿರಲ್ಲ ಮನೆಯಲ್ಲಿ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಕೆಲವೊಮ್ಮೆ ದೇವ್ರ ಮನೆಯಲ್ಲಿ ಒಂದು ವಾರಗಟ್ಟಲೆ ಇಟ್ಟಿರತಕ್ಕಂಥ ಒಂದು ಕಳಸದ ನೀರಿನಲ್ಲಿ ಸಹ ಮನೆಯೊಳಗೆ ಈ ಸೊಳ್ಳೆ ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಈ ರೀತಿ ಎಲ್ಲ ಇದೆ. ಹಾಗಾಗಿ ಆ ಸೊಳ್ಳೆಯ ಸಂತಾನೋತ್ಪತ್ತಿಯ ಜಾಗಗಳನ್ನು ನಾವು ನಾಶಪಡಿಸಿದ್ದೆ ಆದರೆ ಇದನ್ನು ನಿಯಂತ್ರಣ ಮಾಡ್ಬೋದು, ಒಬ್ಬರಿಂದ ಒಬ್ರಿಗೆ ಹರಡೋದನ್ನ ನಿಯಂತ್ರಣ ಮಾಡ್ಬೋದು. ಅದಕ್ಕೊಂದಷ್ಟು ಜಾಗ್ರತೆನ ವಹಿಸಬೇಕು.
ಈಗ ತಾವು ಹೇಳ್ದಂಗೆ ನಾವು ಸೊಳ್ಳೆಯನ್ನು ನಿಯಂತ್ರಣ ಮಾಡ್ಕೊಳ್ಳೋದ್ರಿಂದ ಈ ಒಂದು ಡೆಂಗ್ಯೂ ಜ್ವರವನ್ನು ತಡೆಗಟ್ಟಬಹುದು ಅಂತ ಹೇಳಿದ್ರಿ. ಹೇಗೆ ಸರ್, ಯಾವ ರೀತಿಯಾಗಿ ನಾವು ಈ ಒಂದು ಸೊಳ್ಳೆ ನಿಯಂತ್ರಣಗಳನ್ನು ಮಾಡಬಹುದು ಸರ್?
ಮುಖ್ಯವಾಗಿ ಏನಪ್ಪ ಅಂತಂದರೆ ಇಲ್ಲಿ ಎಲ್ಲರ ಸಹಕಾರ ಬೇಕಾಗುತ್ತೆ, ಎಲ್ಲರೂ ಒಟ್ಟಾಗಿ ಈ ವಿಚಾರದಲ್ಲಿ ಶ್ರಮಿಸಬೇಕಾಗತ್ತೆ. ಮೊದಲನೇದಾಗಿ ನ ಈಗ ನಾವು ಶಾಲೆ ಮಕ್ಕಳುಗಳ ಜಾಸ್ತಿ ಇರೋದ್ರಿಂದ ಶಾಲೆಗಳಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೋದು. ಶಾಲೆಗಳಲ್ಲಿ ಮಕ್ಕಳುಗಳಿಗೆ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಆಮೇಲೆ ಶಾಲೆ ಒಳಗೆ ಝೀರೋ ಮಸ್ಕಿಟೋ ಏರಿಯಾ ಅಂತ ನಾವು ಮಾಡ್ಕೋಬೋದು. ಏನಪ್ಪ ಅಂತಂದರೆ ಆ ಶಾಲೆಗಳಲ್ಲೇ ಇದ್ರ ಬಗ್ಗೆ ಎಲ್ಲ ಒಂದು ಸರ್ವೆ ಮಾಡಿ, ಆ ಮಕ್ಕಳುಗಳು ದಿನಗಟ್ಟಲೆ ಇರೋದ್ರಿಂದ ಆ ಜಾಗದಲ್ಲಿ ಅಲ್ಲಿ ಎಲ್ಲಾದರೂ ಈ ಮಸ್ಕಿಟೋ ಬ್ರೀಡಿಂಗ್ ಪ್ಲೇಸಸ್ ಇದೆಯಾ, ನಿಮ್ಮ ಸಂತಾನೋತ್ಪತ್ತಿ ಮಾಡ್ತಿದೆಯಾ, ಒಂದು ಶಾಲೆಯ ರೂಫ್ ಮೇಲೆ ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ನೀರಿನ ಬಾಟ್ಲಿ ಬಿದ್ದಿರೋ ಜಾಗದಲ್ಲಿರ್ಬೋದು, ಅಥವಾ ಎಲ್ಲೋ ಟಾಯ್ಲೆಟ್ಗೋಸ್ಕರ ನೀರಿಟ್ಟಿರೋ ಜಾಗದಲ್ಲಿರ್ಬೋದು, ಎಲ್ಲೋ ಕುಡಿಯೋ ನೀರು ಮತ್ತು ಇನ್ನೇನೋ ನೀರುಗಳು ಇಟ್ಟಿರೋ ಜಾಗದಲ್ಲಿರ್ಬೋದು. ಸೊ ಇದನ್ನೆಲ್ಲ ಒಂದು ಕೆಲವೊಮ್ಮೆ ಅದನ್ನು ಸರ್ವೆ ಮಾಡಿ ಅಲ್ಲಿರ್ತಕ್ಕಂಥ ಆ ಸೊಳ್ಳೆಯ ಸಂತಾನೋತ್ಪತ್ತಿ ಜಾಗಗಳನ್ನ ನಾಶಪಡಿಸೋದು. ಮಕ್ಕಳುಗಳು ತುಂಬ ದೊಡ್ಡ ಒಳ್ಳೆ ಫೋರ್ಸ್, ಅವ್ರುಗಳಿಗೆ ಈ ಸೊಳ್ಳೆಯ ಜೀವನ ಚಕ್ರದ ಬಗ್ಗೆ ಹೇಳ್ಕೊಡ್ಬೇಕು ನಾವು, ಈ ಸೊಳ್ಳೆನ ತೋರಿಸ್ಬೇಕು ನಾವು. ನಿಮ್ಗೆ ಹೇಳಿದ್ವಲ್ಲ ಟೈಗರ್ ಮಸ್ಕಿಟೋ ಅಂತೇಳಿ, ಈ ಸೊಳ್ಳೆ ಹೆಂಗೆ ಕಾಣ್ತೈತಪ್ಪ, ಇದಕ್ಕೆ ಯಾಕೆ ಟೈಗರ್ ಮಸ್ಕಿಟೋ ಅಂತಾರೆ ಅಂತೇಳಿ ಆ ಸೊಳ್ಳೆನ ಒಮ್ಮೆ ತೋರಿಸ್ಬೇಕು ಅವ್ರಿಗೆ, ಅದಕ್ಕೆ ಭಾವಚಿತ್ರನ ತೋರಿಸ್ಬೇಕು ಅವ್ರಿಗೆ. ಅವರು ನಂತರ ದಿನಗಳಲ್ಲಿ ಅವರೇ ಇದು ಡೆಂಗು ಸೊಳ್ಳೆ ಅನ್ನೋದನ್ನ ಕಂಡುಹಿಡಿತಾರೆ. ಆಗ ಅವರಲ್ಲಿ ಕುತೂಹಲ ಮೂಡುತ್ತೆ. ಸೊ ಇದರಿಂದ ಡೆಂಗು ಹರಡುತ್ತೆ, ನಾವು ಇದನ್ನು ಯಾವ ರೀತಿ ಅಂತೇಳಿ ಅದನ್ನು ಜೀವನ ಚಕ್ರದ ಪ್ರತಿಯೊಂದು ಹಂತಗಳನ್ನ ನಾವು ತೋರಿಸ್ಕೊಡ್ಬೇಕಾಗತ್ತೆ. ಈ ಸೊಳ್ಳೆ ಮೊಟ್ಟೆಯನ್ನು ಹೇಗಿಡುತ್ತೆ, ಆ ಮೊಟ್ಟೆ ಹೇಗೆ ಕಾಣುತ್ತೆ, ಮನೆಗಳಲ್ಲಿ ಈ ಮೊಟ್ಟೆಗಳು ಎಲ್ಲೆಲ್ಲಿ ಇರ್ಬೋದು ಅನ್ನೋದನ್ನ ಅವ್ರಿಗೊಂದು ತೋರಿಸ್ಕೊಡ್ಬೋದಾಗಿರುತ್ತೆ. ಆ ಮೊಟ್ಟೆಗಳು ತುಂಬ ಮೊಟ್ಟೆ ಇಟ್ಟಾಗ ಯಾವ ರೀತಿ ಇರುತ್ತೆ, ನೀರಿನಲ್ಲಿ ಮೊಟ್ಟೆ ಇಟ್ಟಾಗ ಆ ಮೊಟ್ಟೆಗಳ ಚಿತ್ರ, ಅದ್ರ ಬಗ್ಗೆ ಒಂದು ವಿಡಿಯೋ ಕ್ಲಿಪ್ಸ್ ಮಕ್ಕಳುಗಳಿಗೆ ಡೆಮಾನ್ಸ್ಟ್ರೇಟ್, ಅಥವಾ ಅದು ಮೊಟ್ಟೆಗಳನ್ನೇ ತಂದು ಅವರಿಗೆ ತೋರಿಸೋಂಥದ್ದು, ಸಂಗ್ರಹಿಸಿ ಆ ಮಾದರಿಗಳನ್ನ ತೋರಿಸೋಂಥದ್ದು. ಅದು ನಂತರ ದಿನದಲ್ಲಿ ಲಾರ್ವಾ ಆಗುತ್ತೆ. ಲಾರ್ವಾ ಆದಾಗ ಈ ಸೊಳ್ಳೆಯ ಲಾರ್ವಾ ನೀರಿನಲ್ಲಿ ಯಾವ ರೀತಿ ಇರುತ್ತೆ ಆ ಒಂದು ಹಂತನ ಅವ್ರಿಗೆ ತೋರಿಸ್ಕೊಡ್ಬೇಕು. ಅವರಲ್ಲಿ ಜೀವನ ಚಕ್ರದ ಕುತೂಹಲ ಮೂಡೋಕೆ ಸ್ಟಾರ್ಟ್ ಆಗುತ್ತೆ. ಇದು ನಮ್ಮ ಮನೇಲಿ ಎಲ್ಲಾದರೂ ಇರ್ಬೋದಾ, ನಮ್ಮ ಮನೇಲಿ ಎಲ್ಲಾದರೂ ಡೆಂಗು ಸೊಳ್ಳೆ ಉತ್ಪತ್ತಿ ಆಯ್ತಾ ಇರ್ಬೋದಾ, ನಮ್ಮ ಮನೆ ಸುತ್ತಮುತ್ತ ಉತ್ಪತ್ತಿ ಆಯ್ತಿರ್ಬೋದಾ, ಸೊ ಹಾಗಾಗಿ ನಾವು ನಾಶಪಡಿಸ್ಬೇಕು. ಮನೆಯವರು ಮನೇಲಿ ಎಲ್ಲರಿಗೂ ಎಜುಕೇಟ್ ಮಾಡ್ತಾರೆ ಆ ಮಕ್ಕಳುಗಳು ಅವಾಗ. ಅದೊಂದು. ನಂತರದ ಅದು ಪ್ಯೂಪಾ ಸ್ಟೇಜ್. ಪ್ಯೂಪಾ ಸ್ಟೇಜ್ ಆದಾಗ ಲಾರ್ವಾ ಸ್ಟೇಜಿಂದ ಪ್ಯೂಪಾ ಸ್ಟೇಜ್ಗೆ ಹೋಗುತ್ತೆ. ಆ ಪ್ಯೂಪಾ ಸ್ಟೇಜಿಂದ ಒಂದು ಅಡಲ್ಟ್ ಮಸ್ಕಿಟೋ ಆಗಿ, ಒಂದು ವಯಸ್ಕ ಸೊಳ್ಳೆಯಾಗಿ ಅದು ಹೊರಹೊಮ್ಮನ್ನ ಅವ್ರಿಗೆ ಅದನ್ನು ನಾವು ಮಾದರಿ ಮೂಲಕ ತೋರಿಸಿದಾಗ ಅವರು ಮನೆಗಳಲ್ಲಿ ಎಲ್ಲೆಲ್ಲಿ ಇದೆ ಅಂತ ಅವ್ರನ್ನ ಮಾಡಬೇಕು. ಅವರಲ್ಲಿ ಇದ್ರ ಇದಕ್ಕೆ ಸಂಬಂಧಪಟ್ಟಂಗೆ ಆಶುಭಾಷಣ ಸ್ಪರ್ಧೆಗಳು ಮಾಡೋದಾಗಲಿ ಇವನ್ನೆಲ್ಲ ಮಾಡಿದಾಗ ಅವರಲ್ಲಿ ಒಂದು ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡುತ್ತೆ. ಆಮೇಲೆ ಮಕ್ಕಳುಗಳಿಗೇನೆ ಇದನ್ನು ಒಂದು ಪ್ರಾಜೆಕ್ಟ್ ವರ್ಕ್ ಆಗಿ ಕೊಡ್ಬೋದು, ಕಾಲೇಜ್ಗಳಲ್ಲಾಗಲಿ ಸ್ಕೂಲ್ಗಳಲ್ಲಾಗಲಿ. ಆ ಥರ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಅವರು ತಮ್ಮ ಮನೆಯ ಸುತ್ತಲ ಇರ್ತಕ್ಕಂಥ ಈ ಸೊಳ್ಳೆಯ ಸಂತಾನೋತ್ಪತ್ತಿ ತಾಣಗಳನ್ನ ನಾಶಪಡಿಸಿದ್ರ ಜೊತೆಗೆ ಅವರು ಅದನ್ನು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಾಜೆಕ್ಟ್ನ ಮಾಡಿ ಅವರು ಪ್ರೆಸೆಂಟ್ ಮಾಡೋವಂಥದ್ದು, ಸ್ಕೂಲಲ್ಲಿ ಅವ್ರಿಗೆ ಅಪ್ರಿಷಿಯೇಟ್ ಮಾಡೋವಂಥದ್ದು, ಅವ್ರಿಗೆ ಬಹುಮಾನಗಳನ್ನು ಕೊಟ್ಟು ನಾವು ಪ್ರೋತ್ಸಾಹ ನೀಡೋಂಥದ್ದು, ಇಂಥದ್ದು ಮಾಡಿದಾಗ ಒಂದು ಒಂದು ಮಟ್ಟದಲ್ಲಾಗುತ್ತೆ. ಇನ್ನು ನಾವು ಹಿರಿಯರಾಗಿ ನಾವು ಈ ರೀತಿ ಜಾಗಗಳನ್ನೆಲ್ಲ ನೋಡಿಕೊಂಡು ಈ ಚರಂಡಿಗಳು ಪ್ರತಿಯೊಂದು ಇದೇನಿರುತ್ತೆ ಅದನ್ನು ಯಾವ ರೀತಿ ನಾವು ನಮ್ಮ ಮನೆ ಸುತ್ತಲೂ ಕ್ಲೀನಾಗಿ ಇಟ್ಕೋಬೇಕು, ಎಲ್ಲಾರು ನೀರು ನಿಂತಿದ್ರೆ ಅದನ್ನು ನೀರು ಹರಿದೋಗಂಗೆ ಹಿಂಗೆ ದಾರಿ ಮಾಡಿಕೊಡ್ಬೇಕು, ಆಮೇಲೆ ಮನೆಯಲ್ಲಿ ನೀರಿನ ಸಂಗ್ರಹಣೆ ಮಾಡಿದಾಗ ಯಾವ ರೀತಿ ಅದನ್ನು ಮುಚ್ಚಿಡಬೇಕು, ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗದಂತೆ ಯಾವ ರೀತಿ ನೋಡ್ಕೋಬೇಕು, ಇದನ್ನೆಲ್ಲ ನಾವು ಸ್ವಲ್ಪ ಜಾಗೃತಿ ವಹಿಸಬೇಕಾಗತ್ತೆ.
ಸರ್, ನಿಜವಾಗ್ಲೂ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ರಿ ಸರ್. ಅದೇ ರೀತಿ ಪ್ರಮುಖವಾಗಿ ಯಾವುದೇ ಒಂದು ರೋಗವನ್ನು ಅಥವಾ ಯಾವುದೇ ಒಂದು ಸೋಂಕನ್ನು ಕೂಡ ನಾವು ಸಮನ ಮಾಡಬೇಕು ಅಂದ್ರೂ ಕೂಡ ಸಮುದಾಯದವ್ರ ಪಾತ್ರ ಬಹಳ ಮುಖ್ಯ ಇರುತ್ತೆ ಸರ್. ಅದೇ ರೀತಿ ಈ ಒಂದು ಸೊಳ್ಳೆಗಳ ನಿಯಂತ್ರಣದಲ್ಲಿ ಸಮುದಾಯದವ್ರ ಪಾತ್ರ ಎಷ್ಟಿರುತ್ತೆ ಸರ್?
ಖಂಡಿತ. ಈಗ ಇದೊಂದು ಸೊಳ್ಳೆಯಿಂದ ಹರಡ್ತಿದೆ ಅಂತ ಗೊತ್ತಾದ ಮೇಲೆ ನಾವು ಮನೆ ಸುತ್ತಲೂ ಶುಚಿತ್ವ ಯಾವ ರೀತಿ ಕಾಪಾಡಬೇಕು. ನಾನು ನಮ್ಮ ಮನೆ ಸುತ್ತಲೂ ಶುಚಿಯಾಗಿತ್ತು ಅಂತಂದರೆ ಊರಲ್ಲಿ ಎಲ್ಲರೂ ಅದನ್ನು ಯೋಚನೆ ಮಾಡಿದ್ರೆ ಊರು ಶುಚಿಯಾಗಿರುತ್ತೆ, ಊರು ಶುಚಿಯಾಗಿದ್ದರೆ ತಾಲೂಕು ಶುಚಿಯಾಗಿರುತ್ತೆ, ಜಿಲ್ಲೆ, ಈ ರೀತಿ ಅದು ಮುಂದುವರಿತಾ ಹೋಗುತ್ತೆ. ನಾವು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಕೋಬೇಕು. ಊರಲ್ಲಿ ಒಬ್ರಿಗೆ Dengue ಬಂದಿದೆ ಅಂತಂದರೆ ಊರಲ್ಲಿ ಎಲ್ಲರಿಗೂ ಹರಡೋ ಸಾಧ್ಯತೆ ಇರುತ್ತೆ.
ಹೌದು.
ಹಾಗಾಗಿ ಸೊ ಎಲ್ಲರೂ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಸಮುದಾಯದ ಪಾತ್ರ ಬಹಳ ಮುಖ್ಯ ಇರುತ್ತೆ. ಮಕ್ಕಳುಗಳಿಗೆ ಏನು ಅಂತಂದರೆ ಮಕ್ಕಳುಗಳು ಆಟ ಆಡೋಕೆ ಹೋದಾಗ ಇದು ಹಗಲತ್ತು ಕಚ್ಚ ಸೊಳ್ಳೆದ್ರಿಂದ ಪೂರ್ತಿಯಾಗಿ ಬಟ್ಟೆಗಳನ್ನ ಹಾಕೋಂಥದ್ದು, ಮತ್ತು ಮನೆಯಲ್ಲಿ ಸೊಳ್ಳೆ ಪರದೆಗಳನ್ನ ಬಳಸೋಂಥದ್ದು, ಈ ರೀತಿಯಾದಂಥ ಒಂದು ನ್ಯಾಚುರಲ್ ಮತ್ತು ಕೆಮಿಕಲ್ ನಾವೇನು ಮಸ್ಕಿಟೋ ರಿಪಲೆಂಟ್ಸ್ ಅಂತ ಹೇಳ್ತೀವಿ ಅವನ್ನ ಬಳಸ್ಬೋದಾಗಿರುತ್ತೆ.
ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ಈ ಒಂದು Dengue ಸೋಂಕಿನ ಕುರಿತು ನಮ್ಮ ಕೇಳುಗರಿಗೆ ತಮ್ಮ ಸಂದೇಶ ಏನು ಸರ್?
Dengue ಒಂದು ಮಾರಕವಾದ ಕಾಯಿಲೆ. ಇದಕ್ಕೆ ಬಗ್ಗೆ ಭಯ ಬೇಡ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದೊಂದು ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ ಭಯ, ಎಚ್ಚರಿಕೆ ಎರಡೂ ಬೇಕು. ಭಯ ಇದ್ದಾಗಲೇ ಎಚ್ಚರಿಕೆ ಬರೋದು, ಭಯ ಇಲ್ಲ ಅಂತಂದರೆ ಖಂಡಿತ ಎಚ್ಚರಿಕೆ ಬರಲ್ಲ. ಇದು ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ ಅದ್ರ ಬಗ್ಗೆ ಒಂದಿಷ್ಟು ಭಯ ಬೇಕು. ಆ ಭಯ ಬರದೆ ಆ ಭಯದಿಂದ ಎಚ್ಚರಿಕೆಯನ್ನು ಒಂದಷ್ಟು ವಹಿಸ್ಕೋಬೇಕಾಗತ್ತೆ. ಸೊ ಜ್ವರಗಳು ಬಂದಾಗ ಈ ಥರ ನಿರ್ಲಕ್ಷ್ಯ ಮಾಡದೆ ಮಕ್ಕಳುಗಳಲ್ಲಿ ನಾವು Dengue ಸಾಧ್ಯತೆಗಳನ್ನ ರಕ್ತ ಪರೀಕ್ಷೆ ಮಾಡಿಸೋದ್ರ ಜೊತೆಗೆ ಕಂಡುಹಿಡ್ಕೊಂಡು, ಜೊತೆಗೆ ಜ್ವರ ಕಡಿಮೆ ಆದಂಥ ಸಂದರ್ಭದಲ್ಲಿ ಕೆಲವು ಈ Dengue ಪರಿಣಾಮಗಳು ಬೇರೆ ಬೇರೆ ಏನಿದೆಯೋ, ಸೊ ಶಾಕ್ ಸಿಂಡ್ರೋಮು ಮತ್ತು ಹೆಮೊರೇಜಿಕ್ ಸಿಂಡ್ರೋಮು ಈ ಥರ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ಬಿಳಿ ರಕ್ತ ಕಣಗಳು ಕಡಿಮೆ ಸಾಧ್ಯತೆ ಇರುತ್ತೆ. ಅದಕ್ಕೇನು ಅಂತಂದರೆ ಬಿಳಿ ರಕ್ತ ಕಣಗಳ ಮೇಲೆ ಒಂದು ನಿಗಾ ಇಡಬೇಕಾಗಿರುತ್ತೆ. ಇವತ್ತು ನಾರ್ಮಲ್ ಇರ್ಬೋದು, ಎರಡು ದಿನ ಆದಮೇಲೆ ತಕ್ಷಣವೇ ಅದು ಕಡಿಮೆ ಆಗ್ಬಿಡ್ಬೋದು.
ಕಡಿಮೆ
ಆದರೆ ಆವಾಗ ಜ್ವರ ಇಲ್ಲದೆ ಇರ್ಬೋದು. ಸೊ ಅವಾಗ ಏನು ಅನ್ಕೋಬೋದು, ಜ್ವರ ಇಲ್ಲ ಮತ್ತೆ ಯಾಕೆ ಟೆಸ್ಟ್ ಮಾಡಿಸ್ಬೇಕು, ಈ ಥರ ಎಲ್ಲ ಕೆಲವೊಂದು ನಿರ್ಲಕ್ಷ್ಯಗಳು ಬರ್ಬೋದು. ಆದರೆ ಅದು ಕೆಲವೊಂದನ್ನು ಖಾತ್ರಿಪಡಿಸ್ಕೋಬೇಕಾಗಿರುತ್ತೆ. ಆಗ ಸೊ ಈ ಬಿಳಿ ರಕ್ತ ಕಣಗಳ ಮೇಲೆ ಒಂದು ನಿಗಾ ಇಟ್ ಇಡಬೇಕಾಗಿರುತ್ತೆ. ಅಂಥದ್ದನ್ನೆಲ್ಲ ನಿರ್ಲಕ್ಷ್ಯಬಾರ್ದು. ಆಮೇಲೆ ಜ್ವರ ವಾಸಿ ಆದಮೇಲೆ ಏನಾದರೂ ಮನೇಲಿ ತುಂಬ ತಲೆ ಸುತ್ತು ಈ ಥರ ಆಗಿಂದಾಗ ಬಿದೋಗೋದು ಆ ಥರ ಎಲ್ಲ ಏನಾದ್ರು ಆಗ್ತಿತ್ತು ಅಂತಂದರೆ ಇದು ಅವರ ಬಿ ಪಿ ಕಡಿಮೆ ಆಗ್ತಾ ಇರ್ಬೋದು, ಶಾಕ್ ಸಿಂಡ್ರೋಮ್ಗೆ ಹೋಗ್ತಾ ಇರ್ಬೋದು ಅನ್ನೋ ಒಂದು ಸಾಧ್ಯತೆ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಒಂದಷ್ಟು ಎಚ್ಚರಿಕೆ ವಹಿಸ್ಕೋಬೇಕಾಗಿರುತ್ತೆ. ನಾವು ಎಷ್ಟು ಎಚ್ಚರಿಕೆ ವಹಿಸಿ ನಾವು ಇದು ಮಾಡ್ತೀವೋ ಅಷ್ಟೇ ನಾವು ಈ ರೋಗನ ತಡೆಗಟ್ಟಂಥದ್ದಿರ್ಬೋದು.
ನಿರ್ಣಯ.
ಚೆನ್ನಾಗಿ ರೋ ಜ್ವರ ಬಂದಾಗ ರೆಸ್ಟಲ್ಲಿರೋಂಥದ್ದು, ಚೆನ್ನಾಗಿ ನೀರು ಕುಡಿಯೋಂಥದ್ದು, ಹಣ್ಣು ಹಂಪಲುಗಳನ್ನ ಯಥೇಚ್ಛವಾಗಿ ಸೇವಿಸೋಂಥದ್ದು, ಇವೆಲ್ಲ ಸ್ವಲ್ಪ ರೋಗಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚಿಗೆ ಮಾಡುತ್ತೆ.
ತುಂಬ ಧನ್ಯವಾದಗಳು ಸರ್. ಇಷ್ಟೊತ್ತು ನಮ್ಮ ಒಂದು ಬಾನುಲಿ ಕೇಂದ್ರದಲ್ಲಿ ಬಂದು ಈ ಒಂದು ಡೆಂಗ್ಯೂಗೆ ಸಂಬಂಧಪಟ್ಟಂತೆ ಹೇಗೆ ಡೆಂಗ್ಯೂ ಬರುತ್ತೆ, ಅದರ ಲಕ್ಷಣಗಳಿರ್ಬೋದು, ಅದನ್ನು ತಡೆಗಟ್ಟಬೇಕಾದ್ರೆ ಯಾವ ರೀತಿಯಾಗಿ ಮುಂಜಾಗ್ರತೆಯನ್ನು ವಹಿಸಬೇಕು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಎಲ್ಲರಿಗೂ ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಡೆಂಗ್ಯೂ ಜ್ವರದ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು Saragur ತಾಲೂಕಿನ ಬಿ.ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ Dr Chandrashekar ಅವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.